ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಮಜಾ ಕತೆ ಹೇಳಿ ಇವತ್ತಿನ ಸಂಚಿಕೆಯನ್ನು ಪ್ರಾರಂಭ ಮಾಡ್ತೀನಿ. ಕಾಂಗ್ರೆಸ್ಸಿನ ವರಿಷ್ಠರು ಉತ್ತರ ಪ್ರದೇಶಕ್ಕೆ ಸೀಟು ಹೊಂದಾಣಿಕೆಗಾಗಿ ಹೋಗಿರ್ತಾರೆ. ಹೋದಂಥ ಸಂದರ್ಭದಲ್ಲಿ ಯಾವ್ಯಾವ ಲೋಕಸಭಾ ಕ್ಷೇತ್ರಗಳು ತಮಗೆ ಬೇಕು ಅಂತ ಅವರು ಒಂದು ಪಟ್ಟಿಯನ್ನು ಕೊಡ್ತಾರೆ. ಅಲ್ಲಿ ಒಟ್ಟು ಎಂಬತ್ತು ಲೋಕಸಭಾ ಸ್ಥಾನಗಳಿದ್ದಾವೆ, ನಿಮಗೆಲ್ಲ ಗೊತ್ತಿರೋದು. ಉತ್ತರ ಪ್ರದೇಶದಲ್ಲಿ AkhileshYadav ಜೊತೆ ಮಾತುಕತೆಗೆ ಹೋಗಿರುವಂಥದ್ದು ಕಾಂಗ್ರೆಸ್ಸಿನ ವರಿಷ್ಠರು. ನಮಗೆ ಬಾನ್ಸ್ಗಾಂವ್ ಲೋಕಸಭಾ ಕ್ಷೇತ್ರ ನಮಗೆ ಬೇಕು ಅಂತ ಕಾಂಗ್ರೆಸ್ನವ್ರು ಕೇಳ್ತಾರೆ. ಯಾಕೆ ಅಂತ ಕೇಳ್ತಾರೆ AkhileshYadav. ಕೇಳಿದಾಗೆಲ್ಲ ಅಲ್ಲಿ ಒಬ್ಬ ಭಾಳ ಒಳ್ಳೆ ಲೀಡ್ರ್ ಇದ್ದಾರೆ, ನಮ್ಮ ಲೀಡ್ರು, ಅವ್ರನ್ನ ಈ ಸಲ ನಾವಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡ್ತೀವಿ. ಯಾರು ಆ ಅಭ್ಯರ್ಥಿ? ಮಹಾವೀರ್ ಪ್ರಸಾದ್ ಅಂತ ಇದ್ದಾರೆ. ನಕ್ಕು ಬಿಡ್ತಾರೆ AkhileshYadav. ಯಾಕೆಂದರೆ ಯಾವ ವ್ಯಕ್ತಿಯ ಹೆಸರು ಹೇಳ್ತಾ ಇದ್ದಾರೋ ಆ ವ್ಯಕ್ತಿ ಈಗಾಗಲೇ ಸತ್ತು ಹತ್ತು ವರ್ಷಗಳಾಗಿ ಹೋಗಿದ್ದಾವೆ. ಆತ ಅಷ್ಟೇ ಅಲ್ಲ, ಉತ್ತರ ಪ್ರದೇಶದ ಕಾಂಗ್ರೆಸ್ಸಿನ ರಾಜ್ಯಾಧ್ಯಕ್ಷನಾಗಿದ್ದಂಥ ಮನುಷ್ಯ ಮಹಾವೀರ್ ಪ್ರಸಾದ್. ಆತ ನಿಧನರಾದ ವಿಷಯ ಬಂದಿರುವಂಥ ವರಿಷ್ಠರಿಗೆ ಗೊತ್ತಿಲ್ಲ ಅಂದರೆ ಎಷ್ಟರ ಮಟ್ಟಿಗೆ ಇವರಿಗೆ ಕಾರ್ಯಕರ್ತರ ಜೊತೆ ನಂಟಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗತ್ತೆ. ಈಗ ಅಲ್ಲಿರುವಂಥ ಲೋಕಸಭಾ ಸದಸ್ಯ ಕಮಲೇಶ್ ಪಾಸ್ವಾನ್ ಅಂತ ಇದ್ದಾರೆ, ಭಾರತೀಯ ಜನತಾ ಪಕ್ಷದವರು. ಆ ಸ್ಥಾನವನ್ನು ಇವ್ರು ಕೇಳಿರ್ತಾರೆ, ಯಾರು ಬದುಕೇ ಇಲ್ಲ ಅವ್ರು ಕೇಳ್ತಾರೆ. ಅಂದರೆ ಕಾಂಗ್ರೆಸ್ಸು ಈ ಗ್ರೌಂಡ್ ಝೀರೋಗೆ ಹೋಗಿ, ಅಂದರೆ ವಾಸ್ತವಿಕ ನೆಲೆಗಟ್ಟಿನಲ್ಲಿ ಕೆಲಸವನ್ನೇ ಮಾಡುವುದಿಲ್ಲ, ಆದರೆ ದೇಶದಲ್ಲಿ ಆಡಳಿತ ಮಾಡಬೇಕು ಅಂತ ಬಯಸತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಯಾವ ಕಾಂಗ್ರೆಸ್ ಪಕ್ಷ ಯಾವುದೇ ಪ್ರಯತ್ನವನ್ನು ಮಾಡಲೇ ಅಧಿಕಾರ ಗಳಿಸಬೇಕು ಅಂತ ಪ್ರಯತ್ನ ಮಾಡ್ತಾ ಇದೆಯೋ ಅದು ಸಾಧ್ಯ ಆಗದೇ ಇರುವಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡಲಿಕ್ಕೆ ಶುರು ಮಾಡ್ತದೆ. ಏನು ಆ ಹೇಳಿಕೆ? ಆ ಹೇಳಿಕೆ ಏನಂದರೆ, ಅವರದೇ ಅಧ್ಯಕ್ಷರಾಗಿರುವಂಥ, ರಾಷ್ಟ್ರೀಯ ಅಧ್ಯಕ್ಷರಾಗಿರುವ MallikarjunKharge ಅವರು ಹೇಳ್ತಾರೆ, ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಏನಾದರೂ NarendraModi ಗೆದ್ದದ್ದೇ ಆದರೆ ಮುಂದೆ ಈ ದೇಶದಲ್ಲಿ ಚುನಾವಣೆಯೇ ಇರೋದಿಲ್ಲ, Russia ಮಾದರಿ ಬರುತ್ತೆ, VladimirPutin ಥರ ಆಗಿಬಿಡ್ತಾರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಇರೋದಿಲ್ಲ, ಚುನಾವಣಾ ಪದ್ಧತಿಯೇ ಇರುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಮತ್ತು ಎಂಬತ್ತು ವರ್ಷದ ಇಳಿಪ್ರಾಯದ ಮನುಷ್ಯ, ಜೀವನ ಪೂರ್ತಿ ರಾಜಕಾರಣ ಮಾಡಿದವರು, ವಾಗ್ದಾಳಿ ಮಾಡುವ ಸಂದರ್ಭದಲ್ಲಿ ಇತರ ರಾಷ್ಟ್ರಗಳನ್ನು ಮಧ್ಯೆ ಎಳೆದು ತರಬಾರದು ಅಂತ ಕನಿಷ್ಠ ವಿವೇಚನೆ ಈ ಮನುಷ್ಯನಿಗಿಲ್ಲ. ಇಂದಿರಾ ಗಾಂಧಿ ಕಾಲದಿಂದಲೂ Russia ಜೊತೆ ಒಳ್ಳೆಯ ನಂಟನ್ನು ಇಟ್ಕೊಂಡಿರುವಂಥ ದೇಶ ಭಾರತ. ಅಂಥ ದೇಶವನ್ನು ಹೇಳ್ತಾ ಇವತ್ತು ಯಾವ ಉದಾಹರಣೆಯನ್ನು ಇವ್ರು ಕೊಡ್ತಾರಂದರೆ, VladimirPutin ಅನ್ನುವಂಥ ಒಬ್ಬ ವ್ಯಕ್ತಿ ಸರ್ವಾಧಿಕಾರಿತ ನಿರು ನಿರಂಕುಶವಾದಂಥ ಪ್ರಭುತ್ವವನ್ನು ಮಾಡ್ತಾ ಇಂಥವ್ರು ಆ ರೀತಿ ಆಗ್ಬಿಡ್ತಾರೆ NarendraModi ಅಂತ ಹೇಳುವ ಮೂಲಕ ಎರಡು ದೇಶಗಳ ಸಂಬಂಧಕ್ಕೆ ತೊಂದರೆಯನ್ನು ಉಂಟು ಮಾಡುವ ಕೆಲಸವನ್ನು MallikarjunKharge ಮಾಡ್ತಾ ಇದ್ದಾರೆ. MallikarjunKharge ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂದ್ರೆ ಹತಾಶೆ ಅವರಲ್ಲಿ ಮನೆ ಮಾಡಿದೆ.
ಯುದ್ಧಕ್ಕೆ ತೆರಳುವ ಮುನ್ನವೇ ಸೋಲನ್ನು ಒಪ್ಪಿಕೊಳ್ಳುವಂತಹ ಸಂದರ್ಭದಲ್ಲಿ, ಭ್ರಮನಿರಸನರಾಗಿರುವಂತಹ ಸಂದರ್ಭದಲ್ಲಿ, ವ್ಯಾಕುಲರಾಗಿರುವಂತಹ ಸಂದರ್ಭದಲ್ಲಿ, ತಳಮಳಗೊಂಡಿರುವ ಸಂದರ್ಭದಲ್ಲಿ ಏನು ಮಾತಾಡ್ತೀನಿ ಅನ್ನುವಂಥ ಪರಿವೇ ಇರೋದಿಲ್ಲ. NarendraModi ಅವರು ವಿಷ್ಣುವಿನ ಅವತಾರ ಅಂತ ಒಂದು ಕಡೆ ಹೇಳ್ತಾರೆ, ಈತ ವಿಷಸರ್ಪ ಅಂತ ಇನ್ನೊಂದು ಕಡೆ ಹೇಳ್ತಾರೆ, ರಾವಣ ಅಂತ ಒಂದು ಕಡೆ ಹೇಳ್ತಾರೆ. ಇವ್ಯಾವುದು ಹೊಸದಲ್ಲ. ಆದರೆ ಈ ರಾಷ್ಟ್ರದಲ್ಲಿ ಚುನಾವಣೆಯೇ ಇರೋದಿಲ್ಲ ಅಂತ ಭಾರತೀಯ ಜನತಾ ಪಕ್ಷದ ಗೆಲುವಿನ ಬಗ್ಗೆ ಇನ್ನೂ ಚುನಾವಣೆ ಆಗುವುದಕ್ಕಿಂತ ಮುಂಚೆ ಈ ಮಾತನ್ನು ಹೇಳ್ತಾ ಇದ್ದಾರೆ. ಹಾಗಾದರೆ ಕಾಂಗ್ರೆಸ್ ಪಕ್ಷದ ಪರಿಸ್ಥಿತಿ ಏನು? NarendraModi ಬಂದ್ಮೇಲೆ ಕಾಂಗ್ರೆಸ್ ಈ ರೀತಿ ಆಯ್ತಾ ಅಂತ ಮೊದಲು ನಾವು ನೀವು ಚರ್ಚೆ ಮಾಡಿಬಿಡೋಣ. ಏಕೆಂದರೆ NarendraModi ಬರೋಕ್ಕಿಂತ ಮುಂಚೆ ಭಾಳ ದೊಡ್ಡದಾದಂಥ ಒಳ್ಳೆಯ ಸ್ಥಾನಮಾನದಲ್ಲಿ ಕಾಂಗ್ರೆಸ್ ಇರಬೇಕಾಗಿತ್ತಲ್ವಾ? ಇಡೀ ದೇಶವ್ಯಾಪಿ ಎಲ್ಲ ರಾಜ್ಯದಲ್ಲಿ ಕಾಂಗ್ರೆಸ್ ಆಡಳಿತ ಮಾಡ್ತಾ ಇತ್ತು. ಎರಡು ಸಾವಿರದ ಹದಿನಾಲ್ಕರಿಂದ ಈಚೆ ಮಾತ್ರ ಕಾಂಗ್ರೆಸ್ ಪತನಗೊಂಡಿದೆ ಅಂತ ಏನಾದರೂ ಅರ್ಥವಾ? ಖಂಡಿತವಾಗಿ ಅಲ್ಲ. ಅಂಕಿ ಅಂಶಗಳ ಸಹಿತ ನಾನು ವಿವರಿಸ್ತಾ ಇದ್ದೇನೆ. ತುಂಬ ಸಂಶೋಧನೆ ಮಾಡಿ ಇದರ ಕುರಿತು ಟಿಪ್ಪಣಿಯನ್ನು ಮಾಡ್ಕೊಂಡು ಮಾಡ್ತಾ ಇರೋಂಥ ಸಂಚಿಕೆ. ದಯವಿಟ್ಟು ಇದನ್ನು ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಯಾಕೆಂದರೆ ಇದು ಬಹಳಷ್ಟು ಜನರಿಗೆ ಮುಟ್ಟಬೇಕು, ಅರಿವನ್ನು ಮೂಡಿಸ್ಬೇಕು ನಾವು. ಇಲ್ಲದೆ ಹೋದರೆ MallikarjunKharge ಅಂತ ಬಾಲಿಶ ಪ್ರವೃತ್ತಿಯ ಜನ ರಾಜಕಾರಣದಲ್ಲಿ ಹೆಚ್ಚಾಗಿ ಬಿಡ್ತಾರೆ. ಅದಕ್ಕೆ ಸರಿಯಾದ ಉತ್ತರವನ್ನು ನಾವು ಕೊಡದೆ ಹೋದರೆ, ಅರಿವನ್ನು ಮೂಡಿಸದೆ ಹೋದರೆ ಈ ದೇಶಕ್ಕೆ ಗಂಡಾಂತರಕಾರಿಯಾಗುತ್ತೆ. ಉದಾಹರಣೆಗೆ ಹೇಳ್ತೇನೆ ಕೇಳಿ, ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ತಮಿಳುನಾಡು ಇಲ್ಲಿಯವರೆಗೂ ತಮಿಳುನಾಡಿನಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇಲ್ಲ. ಹತ್ತೊಂಬತ್ತು ನೂರ ಅರವತ್ತೆಂಟನ ಹೇಳ್ತಾರೆ, ಅಲ್ಲಿಂದ ಇಲ್ಲಿವರೆಗೂ ಕಾಂಗ್ರೆಸ್ ಅಲ್ಲಿ ಅಧಿಕಾರವನ್ನೇ ಮಾಡಿಲ್ಲ. ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಬಿಹಾರದಲ್ಲಿಯೂ ಅಧಿಕಾರ ಮಾಡಿಲ್ಲ, ಆಮೇಲೆ ಉತ್ತರ ಪ್ರದೇಶದಲ್ಲೂ ಅಧಿಕಾರ ಮಾಡಿಲ್ಲ. ಇಪ್ಪತ್ತೊಂಬತ್ತು ವರ್ಷ ಆಯಿತು. ಉತ್ತರ ಪ್ರದೇಶದಂಥ ಉತ್ತರ ಪ್ರದೇಶದ ಉತ್ತರ ಪ್ರದೇಶ ದಿಲ್ಲಿಯ ಪಕ್ಕದಲ್ಲಿರುವಂಥ ಉತ್ತರ ಭಾರತದಲ್ಲಿರುವಂಥ ರಾಜ್ಯಗಳು ಬಿಹಾರ ಮತ್ತು ಉತ್ತರ ಪ್ರದೇಶ, ಅಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೈದರಿಂದ ಕಾಂಗ್ರೆಸ್ ಅಧಿಕಾರದಲ್ಲಿಯೇ ಇಲ್ಲ. ಅದಾದಮೇಲೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ವೆಸ್ಟ್ ಬೆಂಗಾಲಲ್ಲಿ ಇಲ್ಲ, ಪಶ್ಚಿಮ ಬಂಗಾಲದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ತುರ್ತು ಪರಿಸ್ಥಿತಿಗಿಂತ ಮುಂಚೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಒರಿಸ್ಸಾದಿಲ್ಲ, ಒರಿಸ್ಸಾದಲ್ಲಿಲ್ಲ. ಇಪ್ಪತ್ತೈದು ವರ್ಷ ಆಯಿತು. ಈ ಯಾವ ರಾಜ್ಯಗಳಲ್ಲಿಯೂ ಕಾಂಗ್ರೆಸ್ ಅಸ್ತಿತ್ವದಲ್ಲಿಲ್ಲ. ಎಲ್ಲಿಯೂ ಆ ನಾ ಹೇಳಿರುವಂಥ ಇಸ್ವಿಯಿಂದ ಈಚೆಗೆ ಕಾಂಗ್ರೆಸ್ಸು ಅಧಿಕಾರದಲ್ಲಿಯೇ ಇಲ್ಲ. ಅಂದರೆ ತನ್ನ ಕೆಳಗಡೆಯ ನೆಲ ಕುಸಿದು ಹೋಗಿರುವ ಮಾಹಿತಿ ಸ್ವತಃ ಕಾಂಗ್ರೆಸ್ಗೆ ಗೊತ್ತಿಲ್ಲ. ಈಗೇನಾಗಿದೆ, ಇದ್ದಕ್ಕಿದ್ದ ಹಾಗೆ Nitishkumar ಬಿಟ್ಟು ಹೋಗಿದ್ದಾರೆ. ಬಿಟ್ಟು ಯಾಕೆ ಹೋದ್ರು ಅದಕ್ಕೂ ಕಾರಣ ಇವರೇ. ಅದನ್ನು ಅರ್ಥ ಮಾಡ್ಕೋಬೇಕು ಕಾಂಗ್ರೆಸ್. ಏನು, ಜನವರಿ ಹದಿಮೂರನೇ ತಾರೀಕು ಸಭೆ ಆಯಿತು, ವರ್ಚುವಲ್ ಮೀಟಿಂಗ್ ಮಾಡಿದ್ರು. ಸೀತಾರಾಮ್ ಯೆಚೂರಿ ಹೇಳಿದರು, ಇಲ್ಲ Nitishkumar ಅವ್ರನ್ನ ನಾವು ಕನ್ವೀನರ್ ಮಾಡಿಬಿಡೋಣ ಅಂತ. ಮುಚ್ಚಿಕೊಂಡು ಸುಮ್ಮನೆ ಕುತ್ಕೋಬೇಕು RahulGandhi, ಕೂಡಲಿಲ್ಲ. MamataBanerjeeನ ಕೇಳೋಣ, ಅವ್ರು ಒಪ್ತಾ ಇಲ್ಲ ಇವ್ರ ಹೆಸರನ್ನ ಅಂತ. ಬಹಿರಂಗವಾಗಿ ಎಲ್ಲರೂ ಕೂತ ಸಂದರ್ಭದಲ್ಲಿ ಸಭೆಯಲ್ಲಿ ಒಬ್ಬ ಮನುಷ್ಯನಿಗೆ ಅವಮಾನ ಮಾಡಿದರೆ ಯಾವ ವ್ಯಕ್ತಿ ತಾರೆ ಈ ಅವಮಾನವನ್ನು ಸಹಿಸ್ತಾರೆ? ಯಾರು ಈ ಇಡೀ ಗಠಬಂಧನ ಆಗಲಿಕ್ಕೆ, Indialliance ಆಗಲಿಕ್ಕೆ ಕಾರಣೀಭೂತನೋ, ಯಾರು ಇದರ ರೂವಾರಿಯೋ, ಯಾರು ಇದರ ಸೂತ್ರಧಾರನೋ, ಆತನಿಗೆ ಮುಖಕ್ಕೆ ಹೊಡೆದ ಹಾಗೆ ಈ ರೀತಿಯ ಮಾತನ್ನು RahulGandhi ಹೇಳಿದ್ರೆ ಆತ ಯಾಕೆ ಸಹಿಸ್ತಾರೆ? ಎರಡು ಸಾವಿರದ ಹದಿಮೂರರಿಂದ ಈಚೆಗೆ ನಿರಂತರವಾಗಿ Nitishkumar ಇದೇ ರೀತಿ ಊಸರವಳ್ಳಿ ಕೆಲಸ ಮಾಡ್ತಾ ಇರೋದು ಸ್ವತಃ ಕಾಂಗ್ರೆಸ್ಗೂ ಗೊತ್ತಿದೆ.
ಆತನನ್ನು ಈಗ ಆತ ಬಂದಿದ್ದ್ಯಾಕೆ? ಈಗ ಅಲ್ಲಿ ಬಂದವರೆಲ್ಲರೂ ಮಹತ್ವಾಕಾಂಕ್ಷಿಗಳು. ಒಂದು ವಿಚಾರವನ್ನು ನಾವು ಅರ್ಥ ಮಾಡ್ಕೋಬೇಕು. MamataBanerjee ಬಂದಿರೋ ಉದ್ದೇಶ, ನಾನು ರಾಜ್ಯದಲ್ಲಿ ಭಾಳ ಸ ಸದೃಢನಾಗಿದ್ದೇನೆ, ನಾನು ಪ್ರಧಾನಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡವಳು. ಅರವಿಂದ್ ಕೇಜ್ರಿವಾಲ್ ಎರಡೆರಡು ರಾಜ್ಯ ಆಳ್ತಾ ಇದ್ದರೆ ನಾನು ರಾಷ್ಟ್ರ ಪ್ರಧಾನಮಂತ್ರಿ ಆಗಬೇಕು ಅಂದ್ಕೊಂಡವರು. Nitishkumar ಅಂತೂ ಎರಡು ಸಾವಿರದ ಹದಿಮೂರರಿಂದ ಅದೇ ಕನಸನ್ನು ಕಾಣ್ತಾ ಇರುವಂಥವ್ರು. Sharad Pawar N C P ಒಡೆದು ಹೋಗಿದ್ರೆ ಅವರು ಕೂಡ ಅದೇ ಕನಸು ಕಾಣುವಂಥವ್ರು. ಇವರೆಲ್ಲರೂ ಪ್ರಧಾನಮಂತ್ರಿ ಆಗುವುದು ಬೇಡ, ಅವರ ಜೊತೆ ಒಂದು ಸಂವಾದವನ್ನು ಮಾಡ್ತಾ ಮೊದಲು ಗೆಲ್ಲೋಣ, ಗೆದ್ದಾದ ಮೇಲೆ ಚರ್ಚೆ ಮಾಡೋಣ, ಸರ್ವಸಮ್ಮತ ಅಭ್ಯರ್ಥಿಯನ್ನು ತರೋಣ, ಈಗ ಒಬ್ಬ ಸಂಚಾಲಕನನ್ನು ಮಾಡೋಣ, ಇನ್ನೊಬ್ಬನ ಸಹ ಸಂಚಾಲಕನನ್ನು ಮಾಡೋಣ, ಮತ್ತೊಬ್ಬನ ಪಬ್ಲಿಸಿಟಿ ಕಮಿಟಿಗೆ ಹಾಕೋಣ. ಈ ರೀತಿ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರನ್ನೆಲ್ಲ ಬಳಸಿಕೊಂಡು ಆವಾಗ ಕನ್ವಿ ಒಂದು ಕನ್ವೀನ್ ಮಾಡಿ, ಸಂವಾದ ಮಾಡಿ, ಸಂವಹನವನ್ನು ನಡೆಸಿ ತದನಂತರ ಅಧಿಕಾರಕ್ಕೆ ಬರುವ ಪ್ರಯತ್ನ ಮಾಡಿದರೆ ಕಾಂಗ್ರೆಸ್ಸು ಶಾಬಾಷ್ ಅಂತ ಹೇಳ್ಬೋದು, ರಾಜಕೀಯ ಪ್ರಜ್ಞೆಯನ್ನು ಮೆರಿತಾ ಇದೆ ಅಂತ ಹೇಳ್ಬೋದು, NarendraModiಗೆ ಸಡ್ಡು ಹೊಡಿತದೆ ಅಂತ ಹೇಳ್ಬೋದು. ಈಗ ಅಗತ್ಯ ಇದ್ದದ್ದು ಯಾರಿಗೆ? ಇಂಡಿಯಾ ಅಲಯನ್ಸ್ದು ಯಾರಿಗೆ ಅಗತ್ಯ ಇದೆ? ಈ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ಹಪಹಪಿಸ್ತಾ ಇರುವಂಥ ಏಕೈಕ ರಾಷ್ಟ್ರೀಯ ಪಕ್ಷ ಯಾವುದಾದ್ರೂ ಅದು ಕಾಂಗ್ರೆಸ್. ಅದು ಅನಿವಾರ್ಯ ಅವರಿಗೆ. ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತು ವರ್ಷದಿಂದ ನಿರಂತರವಾಗಿ ಅಧಿಕಾರದಲ್ಲೇ ಇಲ್ಲ ಈಗ ಅವರು. ಎರಡು ಸಾವಿರದ ನಾಲ್ಕರಿಂದ ಹದಿನಾಲ್ಕರವರೆಗೂ ಮಾಡಿದ ಅಧಿಕಾರದ ಮಾಡಿದಂಥ ಅಪಸವ್ಯಗಳು, ಭ್ರಷ್ಟಾಚಾರದಿಂದ ಅವ್ರನ್ನ ಹೊರಗೆ ಹಾಕಿರೋದು ಇದ್ದಾರೆ ಈ ದೇಶದ ಜನ. ಅವ್ರಿಗೂ ವಾಪಸ್ ಅಧಿಕಾರಕ್ಕೆ ಬರಬೇಕು. ಆವಾಗ ಏನು ಮಾಡಬೇಕು? ಯಾವ ಪ್ರಾದೇಶಿಕ ಪಕ್ಷಗಳಿದಾವೋ ಅವರ ವಿಶ್ವಾಸವನ್ನು ಪಡೆಯಬೇಕು. ಆದರೆ ನೀವು ಅವ್ರ ಜೊತೆ ಸಂವಹನವನ್ನೇ ಮಾಡೋದಿಲ್ಲ. ಈಗ Nitishkumar ಬಿಟ್ಟು ಹೋದ್ಮೇಲೆ RahulGandhi ಸ್ಟೇಟ್ಮೆಂಟ್ ಏನು ಹೇಳಿ? ಹೋದರೆ ಹೋಗ್ತಾರೆ, ಅದರಿಂದ ಏನೋ ನಮ್ಗೆ ನಷ್ಟ ಇಲ್ಲ ಅಂತಾರೆ. ಹೋದ್ರೆ ಹೋಗ್ತಾರೆ, ಅವ್ರಿಂದ ನಷ್ಟ ಇಲ್ಲ ಅಂದ್ರೆ ಮತ್ತೆ ಅವ್ರನ್ನ ಸೇರಿಸ್ಕೊಂಡ್ರೆ ಯಾಕೆ ನೀವು? ಅಗತ್ಯನೇ ಇರಲಿಲ್ವಲ್ಲ. ಅವ್ರಿಗೆ ಬೆಲೆ ಇಲ್ಲ ಅಂದರೆ, ಅವರಿಂದ ಹೋಗೋದ್ರಿಂದ ನಿಮ್ಮ ಇಂಡಿಯಾ ಅಲಯನ್ಸ್ಗೆ ನಷ್ಟ ಇಲ್ಲ ಅಂದರೆ ಅವರ ನೇತೃತ್ವದಲ್ಲಿ ಸಭೆಗಳನ್ನು ಯಾಕೆ ಮಾಡಿದ್ರಿ? MallikarjunKharge ಹೇಳ್ತಾರೆ ಆಯಾರಾಮ್ ಗಯಾರಾಮ್ ಅಂತಾರೆ. ಎಷ್ಟು ಬೇಜವಾಬ್ದಾರಿ ಹೇಳಿಕೆ, ಎಂಬತ್ತು ವರ್ಷ ರೀ ಆ ಮನುಷ್ಯನಿಗೆ ಬೇಜವಾಬ್ದಾರಿ ಹೇಳಿಕೆ ಕೊಡ್ತಾರೆ. ಇಲ್ಲ ಕೂತ್ ಮಾತಾಡ್ತೀವಿ, ಏನೋ ವ್ಯತ್ಯಾಸ ಆಗಿದೆ, ಒಬ್ರು ಹೋಗಿದ್ದಾರೆ ಅವ್ರನ್ನ ವಾಪಸ್ ಕರ್ ಅಥವಾ ಹೋಗಿದ್ದರೆ ಆಗಿರುವ ನಷ್ಟವನ್ನು ಮುಂದಿನ ದಿವಸದಲ್ಲಿ ತುಂಬ್ಕೋತೀವಿ, ಯಾವ ಸಂದರ್ಭದಲ್ಲಿ ಅವ್ರು ಹೋದ್ರು Nitishkumar ಗೊತ್ತು, ಮೇಲಾದರೂ ಒಳ್ಳೆ ಮಾತಾಡುವಂಥ ಸೌಜನ್ಯವನ್ನು ಮೆರೆಯುವಂಥ ಕನಿಷ್ಠ ಪ್ರಜ್ಞೆ ಕಾಂಗ್ರೆಸ್ನಲ್ಲಿ ಯಾರಿಗೂ ಇವತ್ತಿನ ಕಾಲಘಟ್ಟದಲ್ಲಿ ಇಲ್ಲ. ರಾಹುಲ್ ಉಳಿದ ಭಾರತೀಯ ಜನತಾ ಪಕ್ಷ ಎಲ್ಲ ಕಡೆ ಈಗ ಚುನಾವಣೆಯ ಸಿದ್ಧತೆಯಲ್ಲಿದೆ. RahulGandhi ಏನು ಮಾಡ್ತಾ ಇದ್ದಾರೆ? RahulGandhi ಊರೂರು ಅಲಿತಾ ಇದ್ದಾರೆ. ಎಲ್ಲಿ ಅಲಿತಾ ಇದ್ದಾರೆ? ಎಲ್ಲಿ ಇವರ ಸರ್ಕಾರವಿಲ್ವೋ ಅಲ್ಲಿ ಅಲಿತಾರೆ. ನೋಡಿ, ಈಗ ವೆಸ್ಟ್ ಬೆಂಗಾಲಿಗೆ ಬಂದಿದ್ದಾರೆ. ಪಶ್ಚಿಮ ಬಂಗಾಳದಲ್ಲಿ MamataBanerjee ಇನ್ನಿಲ್ಲದ ಹಾಗೆ ಅಧೀರ್ ರಂಜನ್ ಚೌಧರಿ ವಿರುದ್ಧ ಕುಸ್ತಿ ಇದ್ದಿದ್ದಾರೆ. ಈ ಮಮತಾ ಬೇಗಮ್ ಎಲ್ಲೆಲ್ಲಿ RahulGandhi ಹೋಗ್ತಾರೋ ಅದರಿಂದ ಅವ್ರದ್ದು ಯಾತ್ರೆ ಇದೆ. ಮುಷಿರಾಬಾದು, ಮಾಲ್ಡಾ ಎಲ್ಲ ಕಡೆ RahulGandhi ಹೋಗ್ತಾ ಇದ್ದಾರೆ, ಅದ್ರ ಹಿಂದೆನೆ MamataBanerjee ಹೋಗ್ತಾ ಇದ್ದಾರೆ. ಈಗ ಎಲ್ಲಿ ಹೋಗಿ ಗೆಸ್ಟ್ ಹೌಸ್ ಕೇಳಿದ್ರು ರಾಹುಲ್ ಗಾಂಧಿಗೆ ಗೆಸ್ಟ್ ಹೌಸ್ ಕೊಡ್ತಾ ಇಲ್ಲ. ಎಲ್ಲಿ ಒಂದು ಯಾವ್ದಾರ ಸಭೆ ಮಾಡಬೇಕು, ಮೈದಾನ ಬೇಕು ನಮಗೆ ಅಂತ ಕೇಳಿದ್ರೆ ಇಲ್ಲ, ಪರ್ಮಿಷನ್ ಕೊಡೋಕ್ಕಾಗಲ್ಲ, ನಮ್ಮ ಮುಖ್ಯಮಂತ್ರಿಯವ್ರ ಸಭೆ ಇದೆ ಅಂತ ಹೇಳ್ತಾರೆ. ಯಾಕೆ ಹಾಗೆ ಹೇಳ್ತಾ ಇದ್ದಾರೆ? ಯಾಕೆ ಹಾಗೆ ಹೇಳ್ತಾ ಇದ್ದಾರೆ ಅಂದರೆ ಅಲ್ಲಿ ನಾವು ಮೈತ್ರಿಯನ್ನು ಮಾಡ್ಕೋತೀವಿ ಅಂತ ಮಮತಾ ಬೇಗಮ್ನ ಪಕ್ಕ ಕೂಡ್ಸ್ಕೋತಾರೆ ಸೋನಿಯಾ ಗಾಂಧಿ ಮತ್ತು RahulGandhi ಅಕ್ಕಪಕ್ಕ. ಇಲ್ಲಿ ಅಧೀರ್ ರಂಜನ್ ಚೌಧರಿ ಮಮತಾ ಬೇಗಂ ವಿರುದ್ಧ ಕುಸ್ತಿ ಹಿಡಿತಾರೆ.
ಹೀಗಾಗಿ ಮಮತಾ ಬೇಗಂ ಹೇಳ್ತಾರೆ, ನಿಮ್ಮ ಸಹವಾಸವೇ ಬೇಡ, ನಮ್ಮ ಪಾಡಿಗೆ ನಾವು, ನಿಮ್ಮ ಪಾಡಿಗೆ ನೀವು ಅಂತಾರೆ ಅಂತಾರೆ. ಎಲ್ಲ ಕಡೆ ಇದೇ ರೀತಿ ನಡೀತಾ ಇದೆ. ಇದನ್ನು ಸಹಿಸಲಾರದೆ Russia ದಂಥ Russia ವನ್ನು ಮಧ್ಯೆ ಎಳೆದು ತಂದು ಈ ದೇಶದಲ್ಲಿ ಚುನಾವಣೆ ಇರೋದಿಲ್ಲ ಅನ್ನುವಂಥ ಮಾತನ್ನು ಹತಾಶ ಭಾವನೆಯಲ್ಲಿ ಹೇಳ್ತಾ ಇದ್ದಾರೆ MallikarjunKharge. ಇವ್ರಿಗೆ ರಾಜಕೀಯದ ಗಂಧಗಾಳಿ ಏನಾದರೂ ಇದೆಯಾ? ಇವ್ರು ನಂಬಿರೋದು ಯಾರನ್ನ ರೀ? ಇದೇ ಕೆ ಸಿ ವೇಣುಗೋಪಾಲ್ನಂಥವ್ರನ್ನ, ಜಯರಾಮ್ ರಮೇಶ್ ಅಂತವ್ರನ್ನ, ಕನಿಷ್ಠ ಏನೂ ಜ್ಞಾನ ಇರಲಾರ್ದಂಥ ವ್ಯಕ್ತಿಗಳನ್ನ ಇಟ್ಕೊಂಡು ರಾಜಕಾರಣ ಮಾಡ್ತಾ ಇರೋದು. ಬೇರೆಯವ್ರಿಗೆ ಕರ್ನಾಟಕದ ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯ ಅವ್ರಿಗೆ ಒಣೆ ವೇಣುಗೋಪಾಲ್ ದೊಡ್ಡ ಮನುಷ್ಯ ಇರ್ಬೋದು, ಜಯರಾಮ್ ರಮೇಶ್. ಆದರೆ ಅವ್ರ ಬಗ್ಗೆ ಬೆಳಗ್ಗೆ ಎದ್ರೆ ನಾವು ಅಧ್ಯಯನ ಮಾಡ್ತೀವಲ್ಲ, ಇವ್ರ ಹಣೆ ಬಾರ ಏನೋ ನಮ್ಗೆ ಇವರೆಲ್ಲರಿಗಿಂತ ಚೆನ್ನಾಗಿ ಗೊತ್ತಿರುತ್ತೆ. ಇವ್ರು ಎಲ್ಲಿ ಹೋದರು, ಏನು ಮಾತಾಡಿದ್ರು, ಏನಾಯಿತು, ಪ್ರತಿಯೊಂದನ್ನು ನಾವು ಸ್ಟಡಿ ಮಾಡ್ತಾ ಇರ್ತೀವಿ. ಹೀಗಾಗಿ ಹತಾಶ ಸ್ಥಿತಿಯಲ್ಲಿರುವಂಥ ಕಾಂಗ್ರೆಸ್ ಪಕ್ಷ ರಣಾಂಗಣಕ್ಕೆ ಇಳಿಯುವ ಮುಂಚೆ ಭೀತಿಯಿಂದ ಕಂಗೆಟ್ಟು ಈ ರೀತಿ ಮಾತಾಡ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.